ಪ್ರೊಫೆಸರ್ ಎಚ್ ಎಸ್ ಶ್ರೀಮತಿಯವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ 1971ರಲ್ಲಿ ಕನ್ನಡ MA ಪದವಿಯನ್ನು ಪಡೆದರು. ಮುಂದೆ ಬೆಂಗಳೂರು ವಿಶ್ವವಿದ್ಯಾಲಯ ಬೇರೆ ಬೇರೆ ಕಡೆಗಳಲ್ಲಿ ಸಂಶೋಧನಾ ಅಭ್ಯರ್ಥಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. 1994-95ರ ಸುಮಾರಿಗೆ ಇವರು ಈ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಸೇರ್ಪಡೆಯಾದರು. ಅಲ್ಲಿಂದ ಮುಂದೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ಅಧ್ಯಯನ ವಿಭಾಗವನ್ನು ಪ್ರಾರಂಭಿಸಿದರು. ಇವರು ಮಹಿಳಾ ಅಧ್ಯಯನ ಪ್ರಾರಂಭಿಸಿದ ನಂತರ ಮಹಿಳೆಯರನ್ನು ಕುರಿತಂತೆ ಇವರ ಅಧ್ಯಯನ ಆರಂಭವಾಗಿ ಈ ಸನ್ನಿವೇಶದಲ್ಲಿ ಎಷ್ಟೇ ಮಾನಸಿಕ ಒತ್ತಡ ಅವರ ಮೇಲೆ ಬಂದರೂ ಕೂಡ, ಮಾನಸಿಕ ಹಿಂಸಾಚಾರ ಅವರ ಸಹಪಾಠಿಗಳಿಂದ ನಡೆದರೂ ಕೂಡ ಎಲ್ಲವನ್ನು ಎದುರಿಸಿ ಅವರು ನಿಂತು ಅಧ್ಯಯನ ನಡೆಸಿದವರು. ಮತ್ತು ಯಾವುದೇ ಸನ್ನಿವೇಶದಲ್ಲಿ ಧೃತಿಗೆಡಲಿಲ್ಲ ಮತ್ತು ಅಧ್ಯಯನವನ್ನು ಕೈ ಬಿಡಲಿಲ್ಲ. ಇವರು ನಡೆಸಿರ್ತಕ್ಕಂಥ ಒಂದು ಮಹಿಳಾ ಅಧ್ಯಯನದ ಕೃತಿಗಳು ಇವತ್ತಿಗೂ ಕೂಡ ಭಾಳಷ್ಟು ಮಟ್ಟಿಗೆ ಪರಾಮರ್ಶನ ಗ್ರಂಥಗಳಾಗಿ ಮುಂದುವರೆದಿದೆ. ಶ್ರೀಮತಿಯವರ ಪಾಲಿಗೆ ಮಹಿಳಾ ಅಧ್ಯಯನ ಎಂಬತಕ್ಕಂಥದ್ದು ಒಂದು ಅಧ್ಯಯನವೇ ಹೊರತು ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡ್ತಕ್ಕಂಥ ಒಂದು ವಸ್ತುವಾಗಿರಲಿಲ್ಲ. ಭಾಳ ಇದು ಲಘುವಾಗಿ ಮಹಿಳೆಯರ ಬಗ್ಗೆ ಮಾತಾಡ್ತಕ್ಕಂಥದ್ದಾಗಲಿ ಅಥವಾ ಪುರುಷರ ಬಗ್ಗೆ ಮಾತಾಡ್ತಕ್ಕಂಥದ್ದಾಗಲಿ ಈ ಥರ ಒಂದು ಅನೇಕ ಮಹಿಳಾವಾದಿಗಳಂತೆ ಇವರು ತೋರಿಸ್ಕೊಳ್ಳಿಲ್ಲ, ತಮ್ಮನ್ನು ತಾವು ತೋರಿಸ್ಕೊಳ್ಳಿಲ್ಲ. ಆದರೆ ಆಳವಾದಂಥ ನಿಷ್ಠಾವಂತ ಅಧ್ಯಯನವನ್ನು ಮಹಿಳೆಯರ ಬಗ್ಗೆ ಮಾಡಿರೋದನ್ನು ನಾವಿಲ್ಲಿ ಗಮನಿಸ್ತೀವಿ. ಹೀಗಾಗಿ ಮಹಿಳೆಯರ ಬಗ್ಗೆ ನಿಷ್ಠಾವಂತ ಮತ್ತು ವಸ್ತುನಿಷ್ಠ ಅಧ್ಯಯನವನ್ನು ಮಾಡಿದಂಥ ಕೆಲವೇ ಶ್ರೇಷ್ಠ ಅಧ್ಯಯನಕಾರರಲ್ಲಿ ಶ್ರೀಮತಿಯವರು ಕೂಡ ಒಬ್ಬರನ್ನೋದನ್ನು ನಾವಿಲ್ಲಿ ನೆನೆಸ್ಕೊಳ್ಬೇಕಾಗಿದೆ.